ಜೊತೆ ಆ, ಮಾಜಿ ಕೇಂದ್ರ ಸಚಿವರಾದಂಥ ಹಾಗೂ ಆ, ಹಿಂದಿನ ಜೆ ಡಿ ಎಸ್ ಪಕ್ಷದ ರಾಜ್ಯಾಧ್ಯಕ್ಷ ಸನ್ಮಾನ್ಯ ಶ್ರೀ ಸಿ ಎಂ ಇಬ್ರಾಹಿಂ ಸಾಹೇಬರಿದ್ದಾರೆ. ಬನ್ನಿ, ಅವ್ರದ್ದು ರಾಜಕೀಯ ನಡೆ ಬಗ್ಗೆ ಏನು ಮಾತಾಡ್ತೀವಿ ಸರ್. ತಾವೀಗ ರಾಜಕೀಯ ಬಗ್ಗೆ ಯಾವ ಪಕ್ಷದಲ್ಲಿಲ್ಲ, ಏನ್ ಮಾಡ್ತಿಲ್ಲ, ಆದ್ರೆ ನೀವು ರಾಜ್ಯ ತಿರುಗಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ಪಕ್ಷದಲ್ಲಿ ಪಕ್ಷದಲ್ಲಿ ಇಲ್ಲ ಅಂತಲ್ಲ. ನಾನು ಜೆ ಡಿ ಎಸ್ನ ಇವತ್ತು ರಾಜ್ಯಾಧ್ಯಕ್ಷ ನಾನೇ. ಹೈಕೋರ್ಟ್ನಲ್ಲಿ ಅವರೇ ಈಗ ಅಫಿಡವಿಟ್ ಹಾಕಿದ್ದಾರೆ, ದೇವೇಗೌಡರು ಅವರ ಅಧ್ಯಕ್ಷಗಿರಿ ತೆಗೆಯಲ್ಲ ಅಂತ. ಅದು ಬೇರೆ ಕತೆ, ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ. ಈಗ ನಾನು ಕರ್ನಾಟಕ ರಾಜ್ಯದಲ್ಲಿ ಒಂದು ಶಕ್ತಿ, ಜನರ ಶಕ್ತಿಯನ್ನು ಕೊಡ್ತಕ್ಕಂಥದಕ್ಕೆ ಸಾಧ್ಯವಿದೆಯಾ? ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಬಿಜೆಪಿ ಎರಡೇ ಪಾರ್ಟಿ ಆಗಿ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವ್ರ ಬಗ್ಗೆ ಯಾರು ಮುತುವರ್ಜಿ ವಹಿಸ್ತಾ ಇಲ್ಲ. ಈ ಮುಸ್ಲಿಂ ಕೇರಿ ಹೋಗಿ ಓಟ್ ಕೇಳೋದು ಇಲ್ಲ. ಬಿಜೆಪಿ ಹಾಕ್ತಾರೇನು? ಹಾಕಿದ್ರೆ ನಮ್ಗೆ ಹಾಕ್ಬೇಕು, ಯಾಕಂದ್ರೆ ಇರೋದು ಒಂದೇ ಅಂಗಡಿ. ಸೊ ಈ ಬರೀ ಒಂದ್ ಅಂಗಡಿ ಇರೋದ್ರಿಂದ ಬೆಳೀತಕ್ಕಂಥವನಿಗೆ ಧಾರಣೆ ಸಿಗ್ತಾ ಇಲ್ಲ. ಮೂರನೇ ಒಂದು ಅಂಗಡಿ ಸಾಧ್ಯತೆ ಇದೆಯೇ? ಅದರ ಬಗ್ಗೆ ನಾನು ರಾಜ್ಯದಲ್ಲಿ ಪ್ರವಾಸ ಮಾಡಿ ಅಭಿಪ್ರಾಯ ಸಂಗ್ರಹ ಮಾಡ್ತಾ ಇದ್ದೀವಿ. ಇನ್ನೊಂದು ಕಡೆ ರೈತ ಸಂಘದವರು, ಕನ್ನಡ ರಕ್ಷಣಾ ಸಮಿತಿ, ನಾರಾಯಣಗೌಡರು, ಬಹುಜನ್ ಸಮಾಜ ಪಾರ್ಟಿಯವರು, ಸಾಹಿತಿಗಳು, ವಿಚಾರವಂತರು, ಸಜ್ಜನರು ಅವರು ಒಂದು ಕಡೆ ಟೂರ್ ಮಾಡ್ತಾ ಇದ್ದಾರೆ. ಏಪ್ರಿಲ್ ತಿಂಗಳಲ್ಲಿ ಒಂದು ಅಂತಿಮವಾದಂತ ತೀರ್ಮಾನವನ್ನು ಮಾಡ್ತೀವಿ.
ಹಾಗಾದ್ರೆ ಸಿ ಎಂ ಇಬ್ರಾಹಿಂ ಹೇಳ್ತಾ ಇದ್ದಾರೆ, ನಾನು ಪ್ರಾದೇಶಿಕ ಪಕ್ಷವನ್ನು ನಾನು ಕಟ್ಟಬಹುದಾ ಅಂತ ವಿಚಾರ ಮಾಡ್ತೇನೆ ಅಂತ ಹೇಳ್ತಾರೆ. ಆದ್ರೆ ಈಗಾಗಲೇ ಹಲವಾರು ಪ್ರ- ಪ್ರಾದೇಶಿಕ ಪಕ್ಷಗಳು ನಮ್ಮ ರಾಜ್ಯದಲ್ಲಿ ಆಗಿದ್ದಾವೆ. ಈ ಉದಾಹರಣೆಗಾಗಿ ಬಂಗಾರಪ್ಪನವರು ಪ್ರಾದೇಶಿಕ ಪಕ್ಷ ಮಾಡಿದ್ರು, ಯಡಿಯೂರಪ್ಪನ ಮಾಡಿದ್ರು, ಹಾಗೆ ಸಿ ಎಂ ಇಬ್ರಾಹಿಂ ಸಹಿತ ಒಂದು ಪ್ರಾದೇಶಿಕ ಪಕ್ಷ ಕಟ್ತಾರೆ. ಅದು ಯಾವ ರೀತಿ ಸಕ್ಸಸ್ ಆಗ್ಬೋದು ಸರ್?
ಈಗ ಪಾಪ ಬಂಗಾರಪ್ಪನವರು ಒಂದು ಜಿಲ್ಲೆಗೆ ಸೀಮಿತ ಆದ್ರು, ಒಂದು ಜಾತಿಗೆ ಸೀಮಿತ ಆದ್ರು. ನಾನು ಕಟ್ತಿರ್ತಕ್ಕಂಥದ್ದು ಪ್ರಾದೇಶಿಕ ಪಕ್ಷ ಪಕ್ಷ ಅಷ್ಟೇ ಅಲ್ಲ, ಒಂದು ಅನುಭವ ಮಂಟಪ. ಸಮಗಾರ ಹರಳಯ್ಯ, ಮಾದರ ಚೆನ್ನಯ್ಯ, ಅವನಮ್ಮ ಅಣ್ಣಯ್ಯ, ಓ ಎಂದು ಕೂಗಿರಿ ಕೂಡಲ ಸಂಗಮಯ್ಯ ಅಂತ ಸಾಬ್ರ ಫೌಂಡೇಶನ್ ಹಾಕ್ತಿರೋ ಫಸ್ಟ್ ಪಕ್ಷ ಇದು. ನಮ್ಮ ಫೌಂಡೇಶನ್ ಹೆಂಗಿರುತ್ತೆ ಅಂತ ಟೈಮ್ ಬಂದಾಗ ಗೊತ್ತಾಕತ್ತೆ. ಈ ಮಧ್ಯದಲ್ಲಿ ಕಾಂಗ್ರೆಸ್ನವರು ಅವರು ತಮ್ಮ ನೀತಿಗಳನ್ನ ಬದಲಾಯಿಸಿಕೊಂಡು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಮತ್ತು ಗೌರವ ಇದನ್ನ ನೀಡಿದ್ರೆ ಜನರ ಮುಂದೆ ಆ ಸಬ್ಜೆಕ್ಟ್ ಕೂಡ ಇಡ್ತೀನಿ.
ಒಟ್ಟಾರೆಯಾಗಿ ಸಿ ಎಂ ಇಬ್ರಾಹಿಂ ಅವರು ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲೂ ಇಲ್ಲ, ಜೆಡಿಎಸ್ ಅಲ್ಲೂ ಇಲ್ಲ, ಬಿಜೆಪಿ ಅಂತೂ ಮೊದಲು ಹೋಗೋದಿಲ್ಲ. ಹಾಗಾದ್ರೆ ಪ್ರಾದೇಶಿಕ ಪಕ್ಷ ಕಟ್ಟಿ ನಾನು ರಾಜ್ಯದಲ್ಲಿ ನನ್ನದೇ ಆದಂತ ಒಂದು ಸಾಮ್ರಾಜ್ಯ ಬೆಳೆಸ್ತೇನೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಅದು ಸಾಧ್ಯ ಆಗ್ತಿದೆ ಅನ್ನೋದು ಈಗ ಅವರು ಪ್ರತಿಯೊಂದು ಹಳ್ಳಿ ಹಳ್ಳಿಗೆ, ಗಲ್ಲಿ ಗಲ್ಲಿಗೆ ಹೋಗಿ ಮುಸ್ಲಿಂನವರು, ದಲಿತರನ್ನು ಭೇಟಿಯಾಗಿ ಪ್ರಾದೇಶಿಕ ಪಕ್ಷ ಕಟ್ಟಿದ್ರೆ ಏನಾಗ್ತಿದೆ ಅನ್ನೋದನ್ನು ಅವರು ಮನಗಂಡು ನೋಡ್ತಾ ಇದ್ದಾರೆ. ಹಾಗಾದ್ರೆ ಅವರು ಯಾವ ರೀತಿ ಸಕ್ಸಸ್ ಮಾಡ್ತಾರೆ?
ಜನನೇ ಅಂತಿಮ. ಎಪ್ಪತ್ತೇಳರಲ್ಲಿ ಜೆ ಪಿ ಕ್ರಾಂತಿ ಮಾಡಿದ್ರು. ದುಡ್ಡಿರಲಿಲ್ಲ ಅವಾಗ. ಬಡವ ಬಡವ. ಈ ಸಂಕೇಶ್ವರದಲ್ಲಿ ಎಪ್ಪತ್ಮೂರಲ್ಲಿ ಅಪ್ಪನಗೌಡರು ನಿಂತಿದ್ರು. ದೇವರಾಜರ ಸರ್ಕಾರ ಇತ್ತು ಅವಾಗ. ಅನುಭವ ಇದೆ ನನಗೆ. ಜನರ ಮಧ್ಯದಲ್ಲಿ ಜನ ಇವತ್ತು ಒಂದು ಜನ ಅಪೇಕ್ಷೆ ಪಡ್ತಾ ಇದ್ದಾರೆ, ಸಜ್ಜನರು ಒಂದು ಗುಂಪು ಬೇಕು ಅಂತ ಹೇಳಿ. ಈಗ ಕೇಂದ್ರ ಸರ್ಕಾರಕ್ಕೆ ಧೈರ್ಯವಾಗಿ ಮೋದಿ ಮಾತಾಡೋರಿಲ್ಲ. ನಾಲ್ಕೂವರೆ ಲಕ್ಷ ಕೋಟಿ ನಾವು ಜಿ ಎಸ್ ಟಿ ಕಲೆಕ್ಟ್ ಮಾಡ್ತೀವಿ, ನಮಗೆ ಬರೀ ಐವತ್ತು ಸಾವಿರ ಸಿಗ್ತದ. ಬಿಜೆಪಿಯವರಿಗೂ ಧೈರ್ಯ ಇಲ್ಲ, ಕಾಂಗ್ರೆಸ್ನವರು ಕೇಳ್ತಾ ಇಲ್ಲ. ಇವ್ರೇನ್ ಕೇಳ್ತಾ ಇದ್ರೆ ನೀನ್ ಇಷ್ಟು ತಿಂದೆ ಅಂತ ಅವನು, ಇವನ್ ಇಷ್ಟು ತಿಂದೆ ಅಂತ ಅವರು. ಇವ್ರು ತಿಂದಿ ತೂಕ ಮಾಡ್ಕೊಂಡು ಕೂತೀವಿ ನಾವು. ಸೊ ಹಾಗಾಗಿ ಇದರಲ್ಲಿ ಒಂದು ಪರಿಹಾರ ವ್ಯವಸ್ಥೆ ಆಗ್ತಕ್ಕಂಥದ್ದಕ್ಕೆ ಸಾಧ್ಯ ಇದೆಯೇ? ಪ್ರಯತ್ನ ಪಡೋಣ. ಪ್ರಯತ್ನ ಮಾಡ್ತಕ್ಕಂಥದ್ದೇ ನಮ್ಮ ಕರ್ತವ್ಯ.
ತಮ್ಮ ಜೊತೆ ಮತ್ತೆ ಯಾರ್ಯಾರು ಬರ್ತಾರೆ ಸರ್?
ಅನೇಕ ಜನ ಇದ್ದಾರೆ, ರೈತ ಸಂಘದವರಿದ್ದಾರೆ, kannada ಹಿತರಕ್ಷಣಾ ಸಮಿತಿಯರಿದ್ದಾರೆ, ದೊಡ್ಡ ಸಂಖ್ಯೆಯಲ್ಲಿ ಬಹುಜನರು, R P I, B S P ಅವರೆಲ್ಲರೂ ಇದ್ದಾರೆ. ಮತ್ತು ಸ್ವಾಭಾವಿಕವಾಗಿ ಅತಿ ಹಿಂದುಳಿದವರು, ಅತಿ ತುಳಿತಕ್ಕೊಳಪಟ್ಟಿರ್ತಕ್ಕಂಥ ಸಮಾಜಗಳೇನಿದ್ದಾವೆ ಅವರು ಇವತ್ತು ನಮ್ಮ ಜೊತೆಯಲ್ಲಿ ನಿಲ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ತಮ್ಮ ಜೊತೆ ಇದ್ದಕ್ಕಂತ ಈಗಾಗಲೇ ಇದ್ದಕ್ಕಂಥ ಶಾಸಕರು ಜೆಡಿಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ತಮ್ಮ ಜೊತೆ ಕೆಲಸ ಮಾಡ್ತಾ ಶಾಸಕರು ಯಾರು ಬರ್ತಾರೆ?
ಇದ್ದಾರೆ ಅನೇಕ.
ಅವ್ರ ಹೆಸರು ಹೇಳ್ತಾರೆ?
ಇಲ್ಲ, ಹೆಸರು ಹೇಳಲ್ಲ ಈಗ, ಹೇಳಿದ್ರೆ ಪಾಪ ಅವ್ರಿಗೆ ಅನ್ನೋ ತೊಂದರೆ ಆಗುತ್ತೆ. ಸಮಯ ಬಂದಾಗ ಹೆಸರು ಬಹಿರಂಗಪಡಿಸ್ತೀನಿ.
ಬಿಜೆಪಿ ಅವರು ಬರ್ಬೋದು ಸರ್?
ಇದು ಎರಡು ಮನೆ ಬಿಜೆಪಿ ಬೇಡ ಅಂತ ಹೇಳೋರು ಕಾಂಗ್ರೆಸ್ಗೆ ಹೋಗೋಕ್ಕಾಗಲ್ಲ, ಕಾಂಗ್ರೆಸ್ ಬೇಡ ಅನ್ನೋರು ಬಿಜೆಪಿ ಹೋಗೋಕ್ಕಾಗಲ್ಲ. ಮೂರನೇ ಕಟ್ಟೆ ಇದ್ರೆ ಪೂರ ಆರಾಮ ಆಗುತ್ತಲ್ಲ.
ಒಟ್ಟಾರೆಯಾಗಿ ರಾಜ್ಯದಲ್ಲಿ ಇರ್ತಕ್ಕಂಥ ರಾಷ್ಟ್ರೀಯ ಪಕ್ಷಗಳನ್ನು ಅವರೆಲ್ಲರೂ ಸೇರಿಸಿ ಒಂದು ನಾನೇ ಒಂದು ಪಕ್ಷ ಕಟ್ತಾ ಇದ್ದೀನಿ, ನಾನೇ ರಾಜ್ಯದಲ್ಲಿಯೂ ಮೂರನೇ ತೃತೀಯ ಒಂದು ಪಕ್ಷವನ್ನು ಕಟ್ಟಿ ಪ್ರಾದೇಶಿಕ. ಒಟ್ಟಾರೆಯಾಗಿ ಸಿ ಎಂ ಇಬ್ರಾಹಿಂ ಅವರು ಇವತ್ತು ಹುಕ್ಕೇರಿಗೆ ಬಂದಿದ್ದಾರೆ. ಹಾಗೆ ಮುಂದಿನ ಊರಿಗೆ ತಿರುಗಿ ಕೇಳ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಯಾವ್ಯಾವ ಊರು ನೋಡ್ತಾರೆ ನೋಡೋಣ ಬನ್ನಿ. ರಾಜು ಬಾಬು.